ಭೋವಿ ನಿಗಮದಲ್ಲಿ ಇದೀಗ ನೂರು ಕೋಟಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ಬೆಂಗಳೂರು, ಶಿವಮೊಗ್ಗ ಸೇರಿ ಹತ್ತು ಕಡೆ ಇಡಿ ದಾಳಿ ಮಾಡಿದೆ. ಭೋವಿ ನಿಗಮದ ಅಕ್ರಮ ಬಯಲಿಗೆಳೆದಿದ್ದಂತ suvarna news ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿಯಲ್ಲಿ ಅಕ್ರಮವನ್ನ ಬಯಲಿಗೆಳೆಯಲಾಗಿತ್ತು. suvarna news ವರದಿ ಬೆನ್ನಲ್ಲೇ ಇಡಿ ಮೆಗಾ ದಾಳಿಯನ್ನ ಮಾಡಿತ್ತು. ನಿಗಮದ ಮಾಜಿ ಎಂಡಿ ಆರ್ ಲೀಲಾವತಿ ಮನೆಯಲ್ಲಿ ಶೋಧವನ್ನ ನಡೆಸಿದೆ. ಜಾಲಹಳ್ಳಿಯಲ್ಲಿರುವಂತಹ ಲೀಲಾವತಿ ಫ್ಲಾಟ್ನಲ್ಲಿ ಇಡಿ ತಲಾಶ್ ಮಾಡಿದೆ. ಮಾಜಿ ಜನರಲ್ ಮ್ಯಾನೇಜರ್ ನಾಗರಾಜ್ಗೂ ಕೂಡ ಇಡಿ ಇದೀಗ ಶಾಕ್ ಕೊಟ್ಟಿರೋದು. ಮಾಗಡಿ ರಸ್ತೆಯ ನಾಗರಾಜ್ ನಿವಾಸದಲ್ಲಿ ಕೂಡ ಇಡಿ ಶೋಧ ಕಾರ್ಯವನ್ನ ನಡೆಸಿದೆ. ಭೋವಿ ನಿಗಮದ ಅಧೀಕ್ಷಕ ಪಿಡಿ ಸುಬ್ಬಪ್ಪ ಮನೆ ಮೇಲೂ ಕೂಡ ಇಡಿ ದಾಳಿಯನ್ನ ಮಾಡಿದೆ. ಸರಸ್ವತಿ ನಗರದಲ್ಲಿರುವ ಅಧೀಕ್ಷಕ ಸುಬ್ಬಪ್ಪ ನಿವಾಸ ಅಲ್ಲೂ ಕೂಡ ಇಡಿ ದಾಳಿ ಮಾಡಿ ಶೋಧ ಕಾರ್ಯವನ್ನ ನಡೆಸಿದೆ. ನಕಲಿ ಫಲಾನುಭವಿಗಳನ್ನ ಸೃಷ್ಟಿ ಮಾಡಿ ಕೋಟಿ ಕೋಟಿ ಹಣವನ್ನ ಗುಳುಂ ಮಾಡಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ suvarna news ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ಆ ವರದಿಯ ಬೆನ್ನಲ್ಲೇ ಇಡಿ ಇದೀಗ ಅಲರ್ಟ್ ಆಗಿ ಭೋವಿ ನಿಗಮದ ಅಧಿಕಾರಿಗಳ ಮನೆ ಮೇಲೆ, ಅವರ ಕಚೇರಿ ಮೇಲೆ ದಾಳಿ ಮಾಡಿರೋದು. ಭೋವಿ ನಿಗಮದಲ್ಲಿ ನೂರು ಕೋಟಿ ಅವ್ಯವಹಾರ ಆಗಿದೆ ಅನ್ನುವಂತ ಆರೋಪ ಕೇಳಿ ಬಂದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು, ಶಿವಮೊಗ್ಗದ ಹತ್ತು ಕಡೆ ಇಡಿ ದಾಳಿ ಮಾಡಿರೋದು. ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿಯಲ್ಲಿ ಈ ಕುರಿತು ಅಕ್ರಮವನ್ನ ಬಯಲಿಗೆಳೆಯಲಾಗಿತ್ತು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಅವರು. ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಮೇಶ್, ಇದೀಗ ಭೋವಿ ನಿಗಮದಲ್ಲಿ ನೂರು ಕೋಟಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಹಿಂದೆ ಅಂದ್ರೆ Asianet Suvarna News ನಲ್ಲಿ ಅಂದ್ರೆ ಕವರ್ ಸ್ಟೋರಿಯಲ್ಲಿ ಈ ಕುರಿತು ಆ ಅಕ್ರಮವನ್ನ ಬಟಾ ಬಯಲು ಮಾಡಲಾಗಿತ್ತು. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ ಸಿಗ್ತಾ ಇದೆ?
Nayana, Asianet Suvarna News cover story ತಂಡ ಭೋವಿ ನಿಗಮದಲ್ಲಿ ಹೇಗೆ ನಕಲಿ ಫಲಾನುಭವಿಗಳನ್ನ ಸೃಷ್ಟಿ ಮಾಡಿ ಬೇರೆ ಬೇರೆ ಯೋಜನೆಗಳಲ್ಲಿ ಕೋಟಿ ಕೋಟಿ ಹಣವನ್ನ ಅಲ್ಲಿನ ಅಧಿಕಾರಿಗಳು ನುಂಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ಒಂದು ಸ್ಟಿಂಗ್ ಆಪರೇಷನ್ ಮಾಡುವ ಮೂಲಕ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತ್ತು. ಈ ಒಂದು ಅದಾದ ನಂತರ ಪ್ರಕರಣವನ್ನ ಸಿಐಡಿಗೆ ವಹಿಸಲಾಯಿತು. ಸಿಐಡಿ ಅಧಿಕಾರಿಗಳು ಕೂಡ ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ರು. ಸೊ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಒಂದಷ್ಟು ಅಂಶಗಳು ಉಲ್ಲೇಖ ಆಗ್ತಾ ಹೋಗುತ್ತೆ. ಅಂದ್ರೆ ಅಲ್ಲಿದ್ದಂತ ಅಧಿಕಾರಿಗಳು, ಅದರಲ್ಲಿ ಲೀಲಾವತಿ ಆಗ್ಲಿ, ನಾಗರಾಜಪ್ಪ ಆಗ್ಲಿ, ಅಂದ್ರೆ ಸುಬ್ಬಪ್ಪ ಸೇರಿದಂತೆ ಅಲ್ಲಿನ ಅಧಿಕಾರಿಗಳ ತಂಡ ಏನಂದ್ರೆ ನಕಲಿ ಆಗಿ ವ್ಯಕ್ತಿಗಳ ಫಲ ಇಲ್ಲದೇ ಇರುವಂತಹ ವ್ಯಕ್ತಿಗಳ ಫಲಾನುಭವಿಗಳ ಸೃಷ್ಟಿಯನ್ನ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಗಂಗಾ ಕಲ್ಯಾಣ ಸೇರಿದಂತೆ ಹಲವು ಐದಾರು ಯೋಜನೆಗಳಲ್ಲಿ ಈ ರೀತಿ ಹಣವನ್ನ ಕೊಳ್ಳೆಹೊಡೆಯುವಂತ ಕೆಲಸಗಳನ್ನ ಮಾಡಲಾಗಿತ್ತು. ಉದಾಹರಣೆಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಅಂದ್ರೆ ಬಡವರಿಗೆ ಒಂದು ಬೋರ್ನ ಕೊರೆಸ್ಲಿಕ್ಕೆ, ಕೊಳವೆಬಾವಿಗಳನ್ನ ಕೊರೆಸ್ಲಿಕ್ಕೆ ಹಣವನ್ನ ಸಬ್ಸಿಡಿಯಲ್ಲಿ ನೀಡಲಾಗುತ್ತೆ. ಅಂದ್ ಆ ರೀತಿ ಯಾವುದೋ ಬೇನಾಮಿ ಕಂಪನಿ ಅಥವಾ ಇಲ್ಲದೆ ಇರುವಂತ ಕಂಪನಿಯನ್ನ ಸೃಷ್ಟಿ ಮಾಡಿ ಅಲ್ಲಿ ನಾವು ಬೋರ್ಗಳನ್ನ ಕೊರ್ಸಿದೀವಿ, ಸಾವಿರಾರು ಬೋರ್ಗಳನ್ನ ಕೊರ್ಸಿದ್ವಿ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಹಣವನ್ನ ನಕಲಿ ಕಂಪನಿಗೆ ಹಾಕಿ ಅದನ್ನ ಹವಾಲ ಮೂಲಕ ಹಣವನ್ನ ಇವರು ವಾಪಸ್ ಪಡೆದಿದ್ರು. ಸೊ ಈ ಹವಾಲ ಬಳಕೆ ಆಗಿತ್ತು. ಹೀಗಾಗಿ ಸುಮಾರು ನೂರು ಕೋಟಿಗೂ ಅಧಿಕ ಹಣವನ್ನ ಇವರು ನುಂಗಿ ನೀರ್ ಕುಡ್ದಿದ್ರು. ಸೊ ಹಾಗಾಗಿ ಈ ಇಡಿ ಅಧಿಕಾರಿಗಳು ಈ ಪ್ರಕರಣವನ್ನ ಟೇಕ್ ಓವರ್ ಮಾಡಿರುವಂತದ್ದು. ಟೇಕ್ ಓವರ್ ಮಾಡಿ ಈಗ ಬೆಂಗಳೂರಿನಲ್ಲಿ ಒಂಬತ್ತು ಕಡೆ, ಒಂದು ಕಡೆ ಶಿವಮೊಗ್ಗ ಒಟ್ಟು ಹತ್ತು ಕಡೆ ದಾಳಿಯನ್ನ ಮಾಡಿ ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇರುವಂತದ್ದು. ಇನ್ನು ದಾಳಿ ಮುಂದುವರೆದಿದೆ. ಬೆಳಿಗ್ಗೆನಿಂದ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತದ್ದು ಮತ್ತೆ ಆರೋಪಿಗಳ ಹೇಳಿಕೆ ಪಡೆಯುವಂತ ಕೆಲಸಗಳನ್ನ ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಈ ಭೋವಿ ನಿಗಮದಲ್ಲಿ ನಡೆದಂತ ಒಂದು ದೊಡ್ಡ ಅವ್ಯವಹಾರ ಏನಿದೆ, ಆ ಅವ್ಯವಹಾರ ಬೆಳಕಿಗೆ ಬರೋಕೆ ಕಾರಣ ಆಗಿದೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಒಂದು ಕವರ್ ಸ್ಟೋರಿ ಟಿ ಅಂದ್ರೆ ಸುದ್ದಿ ಆಗಿತ್ತು. ಸೊ ಅದಾದ ನಂತರ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ, ಸರ್ಕಾರ ಎಚ್ಚೆತ್ಕೊಂಡು ಈ ಪ್ರಕರಣವನ್ನು ಸಿಐಡಿಗೆ ನೀಡುತ್ತೆ. ಸಿ ಅದಾದ ನಂತರ ಇಡಿಗೆ ಪ್ರಕರಣ ನೀಡ್ತಿರುವಂತದ್ದು, ಸಿಬಿಐ ಕೂಡ ಈ ಪ್ರಕರಣವನ್ನು ಟೇಕ್ ಓವರ್ ಮಾಡಿದೆ ಅನ್ನುವಂತ ಮಾಹಿತಿಗಳಿರುವಂತದ್ದು. ಹಾಗಾಗಿ ಈಗ ರೇಡ್ ನಡೀತಾ ಇದೆ. ರೇಡ್ ಮುಗಿಯೋ ಹೊತ್ತಿಗೆ ಲೀಲಾವತಿ, ನಾಗರಾಜಪ್ಪ ಮತ್ತೆ ಸುಬ್ಬಪ್ಪ ಅವರನ್ನು ಕೂಡ ವಶಕ್ಕೆ ಪಡೀತಿದೆ ಇಡಿ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಇಂಥ ಒಂದು ದೊಡ್ಡ ಹಗರಣದಲ್ಲಿ ಈ ಹಣ ಎಲ್ಲಿಗೆ, ಯಾರಿಂದ ಎಲ್ಲೆಲ್ಲಿಗೆ ಹೋಯ್ತು, ಇದರಿಂದ ಫಲಾನುಭವಿಗಳು ಯಾರಿದ್ದಾರೆ, ಇದು ಇವರು ಇಷ್ಟೇನಾ ಮತ್ತೆ ಇನ್ನೂ ಯಾರಾದ್ರೂ ಇದಾರಾ, ಈ ಎಲ್ಲಾ ರೀತಿಯಾದಂತಹ ವಿಚಾರಗಳನ್ನ ಇಡಿ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ನಯನ.
ಓಕೆ ರಮೇಶ್, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.